ಸರ್ ಸ್ಕ್ವೇರ್ ಫೀಟಿಗೆ ಅಂದರೆ ಈಗ ಮಾರ್ಬಲ್ ಶೀಟಿಗೆ ಜಾಸ್ತಿ ಇದೆ ಜಾಸ್ತಿ ಇದೆ ನಿಮ್ಮದು ಪೇಂಟ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಕಂಪ್ನಿದು ಕಂಪ್ಲೇಂಟ್ ಇತ್ತು.
ಹ್ಞೂ ಹ್ಞೂ
ಈಗ ಅದಕ್ಕೆ ನಾನೇನು ಮಾಡಿದ್ದೀನಿ, ನೂರ ಹದಿನೈದು ರೂಪಾಯಿಗೆ ಮಾರ್ಬಲ್ ಶೀಟ್ನ ಫಿಟ್ ಮಾಡೋಂಗೆ ಮಾ ಈಗ ಮುಂದಕ್ಕೆ ತರ್ತಾಯಿದ್ದೀನಿ.
ಓಕೆ.
ತ್ರೀ ಎಮ್ ಎಮ್ ತಿಕ್ನೆಸ್ಸಲ್ಲೇ ನೂರ ಹದಿನೈದು ರೂಪಾಯಿಗೆ ನಾನು ಫಿಟ್ ಮಾಡಿಕೊಡ್ತಾಯಿದ್ದೀನಿ.
ಅಂದ್ರೆ ಸರ್ ಈಗ ಹಳೆ ಮನೆ ಇರಲಿ ಹೊಸ ಮನೆ ಇರಲಿ ಯಾವುದೇ ಮನೆ ಇದ್ರೂ ಕೂಡ Interior ಮಾಡ್ತೀವಿ. ಓಕೆ
ಹಳೆ ಮನೆ ಹೊಸ ಮನೆ ಯಾವುದೇ ಇದ್ದರೂ ನಾವು ಮಾಡಿಕೊಡ್ತೀವಿ. ಮಾರ್ಬಲ್ ಶೀಟ್ ಆಗಿರ್ಬೋದು, ಸೀಲಿಂಗ್ ಇರ್ಬೋದು, ಮತ್ತು ಅಲ್ಯೂಮಿನಿಯಂ Interior ಆಗಿರ್ಬೋದು. ಈಗ ನೆಕ್ಸ್ಟು ಒಪೆಕ್ಸಿ ಫ್ಲೋ ಫ್ಲೋರಿಂಗ್ ಅಂತೇಳಿ ತರ್ತಾ ಇದ್ದೀವಿ, ಅದು ಇನ್ನೊಂದು ಒಂದೆರಡು ತಿಂಗಳಲ್ಲಿ.
ವೀಕ್ಷಕರೇ, ನೀವು ಹಿಂದೆ ನೋಡ್ತಿರ್ಬೋದು ಇದು ಮಾರ್ಬಲ್ ಶೀಟು, ಆದರೆ ಗ್ರಾನೈಟ್ ಕಲ್ ಥರ ಕಾಣಿಸ್ತಿದೆ. ಸುಮಾರು ಈ ಮನೆಯಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ಟಿವಿ ಯೂನಿಟ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಜೊತೆಗೆ ಮೇಲೆ ರೂಫ್ ಕೂಡ ಸಖತ್ತಾಗಿ ಡಿಸೈನ್ ಕೊಟ್ಟಿರೋ ಕೊಟ್ಟಿದ್ದಾರೆ ವಿಶ್ವನಾಥ್ ಸರ್.
ಇಲ್ಲಿ ನೋಡಿ, ಇದು ಗೋಲ್ಡನ್ ಮತ್ತು ಇದರಲ್ಲಿ ಎರಡು ಇದು ಮಾಡಿ ಕಮೆಂಟ್ ಮಾಡಿ ಮಾಡಿರೋದು.
ಹಾಂ ಹಾಂ
ಇದೆಲ್ಲ ಮಾಮೂಲಿ ಇದರಲ್ಲಿ ಲೋಯರ್ಸಲ್ಲಿ ಮಾಡಿರೋದು.
ಹ್ಞೂ ಹ್ಞೂ
ಇದು ಗ್ಲಾಸ್ ಡೋರ್ ಹಾಕಿ ಒಳಗಡೆ ಎಲ್ಲ ನಮ್ಮಲ್ಲಿ ಯಾವ ಥರ ಬರುತ್ತೆ ಅಂದರೆ ಎಲ್ಲ ಫುಲ್ ಕವರ್ ಆಗುತ್ತೆ.
ಹಾಂ ಹಾಂ ಹಾಂ
ಕೆಲವ್ರು ಏನು ಮಾಡ್ತಾರೆ, ಬರೀ ಸೆಲ್ಫ್ ಇಟ್ಬಿಟ್ಟು ಈ ಕಡೆ ಈ ಕಡೆ ಡೋರ್ ಹಾಕ್ಬಿಡ್ತಾರೆ, ಒಳಗಡೆ ಎಲ್ಲ ನಿಮಗೆ ಗೋಡೆ ಕಾಣ್ತಾ ಇರುತ್ತೆ.
ಹೌದು. ಹಾಂ ಹಾಂ
ಆದರೆ ಇದೆಲ್ಲ ಫುಲ್ ಮೇಲೆ ಎಲ್ಲ ಕಡೆಯೂ ಕವರ್ ಆಗಿರುತ್ತೆ.
ಬೇರೆದ್ರಲ್ಲಿ ನಾವು ಪೇಂಟ್ ಹೊಡೆಸ್ತೀವಿ, ಮ ಬೇರೆ ಮನೆಗಳಲ್ಲಿ ಪೇಂಟ್ ಹೊಡೆಸಿ ವುಡ್ಡಿಂದೆಲ್ಲ ಮಾಡಿಸ್ತೀವಿ. ಬಟ್ ಇದನ್ನು ನಾವು ಮಾಡಿಸಿರೋದ್ರಿಂದ ನಮಗೆ ಪೇಂಟ್ ಹೊಡೆಸೋ ಅವಶ್ಯಕತೆಯೇ ಇರಲ್ಲ. ಸೊ ಬೇರೆ ಹೋಲಿಸಿದರೆ ಈ ಮಾರ್ಬಲ್ ಶೀಟು ಮತ್ತು ಪಾಲ್ ಸೀಲಿಂಗ್ದು ಮತ್ತು ಅಲ್ಯೂಮಿನಿಯಂ ವಾರ್ಡ್ರೋಬು ವರ್ತ್ ಅನಿಸುತ್ತೆ. ಇಲ್ಲ, ವಿಶ್ವನಾಥ್ ಸರ್ವೀಸು ನನಗೆ ಚೆನ್ನಾಗಿದೆ, ಬಟ್ ಪೊಲೈಟಾಗೆ ಮಾತಾಡ್ತಾರೆ. ಮತ್ತು ನನಗೆ ಭಾರಿ ಇದು ದುಡ್ಡಿನ ವಿಚಾರದಲ್ಲೂ ಅಷ್ಟೇ, ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕೇಳಲ್ಲ. ಒಂದು ಇಷ್ಟು ಅಡ್ವಾನ್ಸ್ ಅಂತ ಹಾಕ್ಬಿಟ್ರೆ ಎಲ್ಲ ಬಂದು ಕೆಲಸ ಮಾಡ್ತಾರೆ, ಆಮೇಲೆ ಉಳಿದಿದ್ದನ್ನು ನಾವು ಕೊಡ್ಬೋದು.
ಹಾಂ ಸರ್, ನಾವು ಈಗಾಗಲೇ ಐದು ವರ್ಷದಿಂದನೂ ಕೊಡ್ತಾಯಿದ್ದೀವಿ ಡಿಸ್ಟ್ರಿಬ್ಯೂಷನ್ನು. ಏಳೆಂಟು ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಈಗ ಪ್ರೈಸ್ ವೈಸು ಈಗೆಲ್ಲ ಆಲ್ಮೋಸ್ಟ್ ಎಲ್ಲದೂ ಕಮ್ಮಿ ಮಾಡಿ ನಾವೆಲ್ಲ ಕೊಡ್ತಾಯಿದ್ದೀವಿ. ಎಲ್ಲ ಕಡೆಯಿಂದ ಬಂದು ತಗೊಂಡೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾರಾದ್ರು ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಆಲ್ ಓವರ್ ಕರ್ನಾಟಕ ಕೊಡ್ತೀವಿ, ಬಂದು ಅವ್ರದ್ದು ಬಿಸ್ನೆಸ್ ಮಾಡ್ಬೋದು, ಶುರು ಮಾಡ್ಬೋದು.
ಹ್ಞೂ
ನಮ್ಮದು ಮೇನ್ ಬ್ರಾಂಚ್ ಬರೋದು ಭದ್ರಾವತಿಲಿ, ನಿಹಾರಿಕಾ ಡೀಲರ್ಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಇನ್ನೊಂದು ಪಾರ್ಟ್ನರ್ ಇದೆ, ಅದು ಬೆಂಗಳೂರಲ್ಲಿ ಕೆಂಗೇರಿ ಉಪನಗರ ಚಾಣಕ್ಯ Interior ಅಂತೇಳಿ, ಅವ್ರ ಹೆಸರು ವಿಜಯ ರಕ್ಷಿತ್.
ಹ್ಞೂ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಭದ್ರಾವತಿಯಲ್ಲಿದ್ದೀನಿ, ಅಂದರೆ ನಿಹಾರಿಕಾ ಇಂಟೀರಿಯರ್ಸಲ್ಲಿದ್ದೀನಿ. ನಿಮಗೆ ಈ ಸುಮಾರು ಇಂಟೀರಿಯರ್ಗಳನ್ನು ನೋಡಿರ್ತೀರ, ಆದರೆ ಅಲ್ಯೂಮಿನಿಯಂ Interior ತುಂಬ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಕಂಪೇರ್ ಮಾಡಿದ್ರೆ ಬೇರೆ Interior ಕಂಪೇರ್ ಮಾಡಿದ್ರೆ ಇದು ತೌಸಂಡ್ ಏನೋ ತೌಸಂಡ್ ಪರ್ಸೆಂಟು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಜೊತೆ ಇವತ್ತು ನಿಹಾರಿಕಾ ಇಂಟೀರಿಯರ್ಸ್ ವತಿಯಿಂದ ವಿಶ್ವನಾಥ್ ಸರ್ ಇರ್ತಾರೆ, ಓನರು, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್.
ಸುಮಾರು ದಿನ ಆಯ್ತು ಸರ್ ನೋಡಿ.
ಹಾಂ ಸರ್.
ಎಸ್ ಸರ್. ಸರ್ ನಮ್ಮ ವೀಕ್ಷಕರಿಗೆ ಇಂಟೀರಿಯರ್ಸ್ ಅಂದರೆ ನಿಮ್ಮಲ್ಲಿ ಏನೆಲ್ಲ ಮಾಡ್ತೀರಂತ ವರ್ಕು?
ಸರ್ ನಾವು ಈಗ ಅದು ಮಾಮೂಲಿ ನೀವು ಹೋದ್ಸತಿ ಒಂದು ವಿಡಿಯೋ ಮಾಡಿದಾಗ ಇತ್ತು ಮಾರ್ಬಲ್ ಶೀಟು ಮತ್ತು ಸೀಲಿಂಗ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಅದ್ರ ಜೊತೆ ಅಲ್ಯೂಮಿನಿಯಂ ಇಂಟೀರಿಯರ್ನ ನಾವೀಗ ಆ್ಯಡ್ ಮಾಡಿದ್ದೀವಿ.
Okay super sir. ಈಗ Interior ಅಲ್ಯೂಮಿನಿಯಂ Interior ಯಾಕೆ ಹಾಕೋಬೇಕು ಅಂತ?
ಸೊ ಅಲ್ಯೂಮಿನಿಯಂ Interior ಅಂದರೆ ವುಡ್ಡಿಂದ ಮಾಡಿದ್ರೆ ಕೆಲವೊಂದು ಪ್ರಾಬ್ಲಮ್ಗಳು ಬರ್ತವೆ. ಅದೇ ಹದಿನೈದು ವರ್ಷ ಸ್ವಲ್ಪ ದಿನಕ್ಕೆ ಗೆದ್ಲು ಹಿಡಿಯೋದಾಗಿರ್ಬೋದು, ಪ್ರತಿಯೊಂದು ಉಬ್ಬೋದಾಗಿರ್ಬೋದು, ಆ ಥರ ಪ್ರಾಬ್ಲಮು ಬರ್ಬೋದು.
ಹ್ಞೂ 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 ಓಕೆ
ಅದರಿಂದ ಹೋಲಿಸ್ಕೊಂಡ್ರೆ ರೇಟ್ ಕಂಪ್ಲೇ ಇದರಲ್ಲೂ ಅಲ್ಯೂಮಿನಿಯಂ ಸ್ವಲ್ಪ ಕಮ್ಮಿ. ಈಗ ಅದು ಒಂದು ಲಕ್ಷ ಹತ್ತತ್ರ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ, ಒಂದು ಮೂವತ್ತು ಸಾವಿರ ಆಜು ಆ ಥರ ಆ ಥರ ಉಳಿಯುತ್ತೆ.
ಓಕೆ ಹ್ಞೂ ಹ್ಞೂ ಓಕೆ
ಮತ್ತು ಕ್ವಾಲಿಟಿ ವೈಸು ಮತ್ತು ಚೆನ್ನಾಗಿರುತ್ತೆ. ಎಲ್ಲ ಆಟೋ ಕ್ಲೋಸರು, ಆಟೋ ಇಂಚಸ್ ಎಲ್ಲ ಆಯ್ಕೆ ಮಾಡಿಕೊಡ್ತೀವಿ. ನಾವು ಮಾಡೋದು ಎಲೆಕ್ಟ್ರೋ ಕೋಟೆಡ್ ಅಂತೇಳಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ಹಳೆ ಮನೆ ಇರಲಿ ಹೊಸ ಮನೆ ಇರಲಿ ಯಾವುದೇ ಮನೆ ಇದ್ರೂ ಕೂಡ Interior ಮಾಡ್ತೀರಾ?
ಹಾಂ ಸರ್, ಹಾಂ ಸರ್, ಹಳೆ ಮನೆ ಹೊಸ ಮನೆ ಯಾವುದೇ ಇದ್ದರೂ ನಾವು ಮಾಡಿಕೊಡ್ತೀವಿ.
ಓಕೆ.
ಮಾರ್ಬಲ್ ಶೀಟ್ ಆಗಿರ್ಬೋದು, ಸೀಲಿಂಗ್ ಇರ್ಬೋದು, ಮತ್ತು ಅಲ್ಯೂಮಿನಿಯಂ Interior ಆಗಿರ್ಬೋದು.
ಹ್ಞೂ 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 ಹ್ಞೂ
ಈಗ ನೆಕ್ಸ್ಟು ಒಪೆಕ್ಸಿ ಫ್ಲೋ ಫ್ಲೋರಿಂಗ್ ಅಂತೇಳಿ ತರ್ತಾ ಇದ್ದೀವಿ, ಅದು ಇನ್ನೊಂದು ಒಂದೆರಡು ತಿಂಗಳಲ್ಲಿ.
ವೀಕ್ಷಕರೇ, ನೀವು ಹಿಂದೆ ನೋಡ್ತಿರ್ಬೋದು, ಇದು ಮಾರ್ಬಲ್ ಶೀಟು, ಆದರೆ ಗ್ರಾನೈಟ್ ಕಲ್ ಥರ ಕಾಣಿಸ್ತಿದೆ. ಸುಮಾರು ಈ ಮನೆಯಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ಟಿವಿ ಯೂನಿಟ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಜೊತೆಗೆ ಮೇಲೆ ರೂಫ್ ಕೂಡ ಸಖತ್ತಾಗಿ ಡಿಸೈನ್ ಕೊಟ್ಟಿರೋ ಕೊಟ್ಟಿದ್ದಾರೆ ವಿಶ್ವನಾಥ್ ಸರ್. ಹಾಗಾದರೆ ನೋಡೋಣ ಏನೆಲ್ಲ ರೇಟ್ ಇರುತ್ತೆ, ಸ್ಕ್ವೇರ್ ಫೀಟ್ಗೆಲ್ಲ ಏನು ರೇಟ್ ಇರುತ್ತೆ, ಯಾವ ರೀತಿ ಎಲ್ಲ ಕಲರ್ಸ್ ಇರುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ.
ಹಾಂ ಸರ್, ಈಗ ನಾನು ನಿಮಗೆ ಅಲ್ಯೂಮಿನಿಯಂ ಇಂಟೀರಿಯರಲ್ಲಿ ಫಸ್ಟಿಗೆ ಟಿ ವಿ ಯೂನಿಟಿನ ತೋರಿಸ್ತೀನಿ.
ಓಕೆ.
ಇಲ್ಲಿ ನೋಡಿ, ಇದು ಗೋಲ್ಡನ್ ಮತ್ತು ಇದರಲ್ಲಿ ಎರಡು ಇದು ಮಾಡಿ ಕಮೆಂಟ್ ಮಾಡಿ ಮಾಡಿರೋದು.
ಹಾಂ ಹಾಂ
ಇದೆಲ್ಲ ಮಾಮೂಲಿ ಇದರಲ್ಲಿ ಲೋಯರ್ಸಲ್ಲಿ ಮಾಡಿರೋದು.
ಹ್ಞೂ ಹ್ಞೂ
ಇದು ಗ್ಲಾಸ್ ಡೋರ್ ಹಾಕಿ ಒಳಗಡೆ ಎಲ್ಲ ನಮ್ಮಲ್ಲಿ ಯಾವ ಥರ ಬರುತ್ತೆ ಅಂದರೆ ಎಲ್ಲ ಫುಲ್ ಕವರ್ ಆಗುತ್ತೆ.
ಹಾಂ ಹಾಂ ಹಾಂ
ಕೆಲವರು ಏನು ಮಾಡ್ತಾರೆ, ಬರೀ ಸೆಲ್ಫ್ ಇಟ್ಬಿಟ್ಟು ಈ ಕಡೆ ಈ ಕಡೆ ಡೋರ್ ಹಾಕ್ಬಿಡ್ತಾರೆ, ಒಳಗಡೆ ಎಲ್ಲ ನಿಮಗೆ ಗೋಡೆ ಕಾಣ್ತಾ ಇರುತ್ತೆ.
ಹೌದು. ಹಾಂ ಹಾಂ
ಆದರೆ ಇದೆಲ್ಲ ಫುಲ್ ಮೇಲೆ ಎಲ್ಲ ಕಡೆಯೂ ಕವರ್ ಆಗಿರುತ್ತೆ.
ಹೋ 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 ಸೂಪರ್.
ಹಾಂ, ರೇಟ್ ಕಮ್ಮಿ ಮಾಡೋದು ಹಂಗೆ.
ಹಾಂ ಹಾಂ ಹಾಂ
ಮತ್ತೆಲ್ಲ ಆಟೋ ಕ್ಲೋಸರು.
ಹಾಂ ಹಾಂ
ಮತ್ತು ಒಳಗಡೆ ಇಲ್ಲಿ ನೋಡಿರಿ, ಇಲ್ಲಿ ಒಳಗೆ ಎಲ್ಲ ನೋಡಿ, ಎಲ್ಲ ಫುಲ್ ಎಲ್ಲ ಕವರ್ ಆಗಿರುತ್ತೆ ನಮ್ಮದು, ಎಲ್ಲ ಸೈಡು ಕವರ್ ಆಗಿರುತ್ತೆ.
ಓಕೆ
ಇದು
ಓಕೆ. ಇದು ಯಾವ ಡೋರ್ ಸರ್? ಇದು ಯಾವ ಡೋರ್ ಅಂತ
ಯಾವುದು
ಅಂದರೆ ಇದು ಹ್ಯಾಂಡಲ್ ಇದೆಯಾ? ಇದಕ್ಕೆ ಹ್ಯಾಂಡಲ್ ಇಲ್ಲ, ಸಾಫ್ಟ್ ಕ್ಲೋಸರ್.
ಇದು ಸಾಫ್ಟ್ ಕ್ಲೋಸರು, ಇದು ಹ್ಯಾಂಡಲ್ ಇದೆ.
ಓಕೆ. ಹಾಂ ಹಾಂ ಹಾಂ
ಇದೇನು ಗೊತ್ತಾ, ಒಳಗಡೆ ಇದು ಟಿ ವಿ ನಿಟ್ಟಲ್ಲಿ ಕೆಲವೊಬ್ರು ಎಲ್ಲ ವೈರು ನೇತಾಡ್ತಾ ಇರುತ್ತೆ, ನಿಮಗೆಲ್ಲ ಕಾಣ್ತಾ ಇರುತ್ತೆ.
ಹ್ಞೂ ಹೌದು ಹೌದು.
ಆದರೆ ಇದು ಹಂಗೆ ಬರಲ್ಲ, ಎಲ್ಲದು ಒಳಗಿಂದ ಬಂದು ಇಲ್ಲೊಂದು ಹತ್ರ ನಿಮಗೆ ಮಾಡಿಕೊಡ್ತೀವಿ.
ಓಕೆ.
ಈ ಕೆಲವೊಬ್ರು ಕಮ್ಮಿ ರೇಟಿಗೆ ಏನು ಮಾಡ್ತಾರೆ, ಎಲ್ಲ ತೆಗ್ದೆಲ್ಲ ಆಚೆ ಹಾಕ್ಬಿಟ್ಟು ಏನೋ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು, ಎಲ್ಲ ವೈರು ಆಚೆ ಬಂದ್ಬಿಡುತ್ತೆ.
ಹೌದು ಹೌದು.
ಇಲ್ಲಿ ಒಳಗಡೆಗೆ ನಿಮ್ಗೆ ಬರೀ ಟಿ ವಿ ಮಾತ್ರ ಕಾಣುತ್ತೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಇವರು ಇದು ಏನಕ್ಕೆ ಬಿಟ್ಟಿದ್ದಾರೆ ಅಂದರೆ ಇದು ಕೇಬಲ್ ಇದ್ರಕ್ಕೆ ಹೋಗಿ ಸರ್ ಬಿಟ್ಟಿದ್ದಾರೆ.
okay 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 yes sir. Sir super. ಅಲ್ಲಿ ಹಿಂದ್ಗಡೆ ವುಡ್ ಕಾಂಬಿನೇಷನ್ ಮತ್ತೆ ಇದು ಕೊಟ್ಟಿದ್ದೀರಾ. Yes sir.
ಹಾಂ Sir, ಮತ್ತು ಇದ್ರಲ್ಲಿ ನಿಮ್ಗೆ ಇನ್ನೊಂದು ಇದೆ, ಇದು ನಿಮಗೆ ಫುಲ್ ಟಿ ವಿ ಯೂನಿಟ್ ಥರ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಡೋರ್ ಇದೆಯಾ?
ಆದರೆ ಇಲ್ಲೊಂದು ಡೋರ್ ಇದೆ, ತೋರಿಸ್ತೀನಿ ನೋಡಿರಿ ಒಳಗಡೆ. ಇಲ್ಲಿ ನೋಡಿ, ಒಳಗಡೆ ಹೋಗಿ ಹೊರಗಡೆ ರೂಮ್ ಇರೋದೇ ಗೊತ್ತಾಗಲ್ಲ.
ಓಹೋ ಸೂಪರ್. ಹಾಂ ಹಾಂ ಹಾಂ
ಮತ್ತು ಇದೇನಂದರೆ ಮತ್ತೆ ನಿಮಗೆ ಸಾಫ್ಟ್ ಕ್ಲೋಸರು ಬಿಟ್ಟರೆ ನಿಧಾನಕ್ಕೆ ಬಂದು ಅದೇ ಕ್ಲೋಸ್ ಆಗುತ್ತೆ.
ಓಕೆ
ಮತ್ತು ನಿಮ್ಗೆ ಡೋರ್ ಇರೋದು ಗೊತ್ತಾಗಲ್ಲ, ಟಿ ವಿ ಯೂನಿಟ್ ಥರನೇ ಕಾಣುತ್ತೆ, ಟಿ ವಿ ಯೂನಿಟ್ ಥರ ಅಂತ ಒಂದು ಫೀಲ್ ಆಗುತ್ತೆ
ಓಕೆ. ಒಂದು ಟೋಟಲ್ ಇದು ಟಿವಿ ಯೂನಿಟ್ ಅನ್ನೋದು ಒಂದು ಫೀಲ್ ಆಗುತ್ತೆ. ಓಕೆ ಸೂಪರ್ ಸರ್. ಆ ರೂಮಲ್ಲಿ ಏನೆಲ್ಲ ಮಾಡಿದ್ದೀರಾ?
ಸರ್. ಒಳಗಡೆ ಇದು ಡ್ರೆಸ್ಸಿಂಗ್ ಟೇಬಲ್ಲು, ಇದು ವಾಶ್ರೂಮು. ಇಲ್ಲಿ ಬನ್ನಿ, ಇಲ್ಲೂ ಅದೇ ರೀತಿಯೇ ಮಾಡಿಕೊಟ್ಟಿದ್ದು ಡ್ರೆಸ್ಸಿಂಗ್ ಒಳಗಡೆ.
ಹಾಂ ಹಾಂ ಓಕೆ, ಡ್ರೆಸ್ಸಿಂಗ್ ಟೇಬಲ್. ಓಹೋ, ಇರೋ ಜಾಗನ ಯೂಸ್ ಮಾಡ್ಕೊಂಡಿದ್ದೀರಾ ಸರ್?
ಹಾಂ, ಇರೋ ಜಾಗನ ಯೂಸ್ ಮಾಡಿ ಮಾಡಿಕೊಟ್ಟಿದ್ದೀವಿ.
ಹ್ಞೂ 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 ಓಕೆ.
ಈ ಥರ ಏನಾರು ಇಟ್ಕೊಳ್ಳೋದು ಡ್ರೆಸ್ಸು ಅವು ಇವು ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲೂ ನೋಡಿ, ಇಲ್ಲೂ ಒಳಗೆಲ್ಲ ಕವರ್ ಆಗಿದೆ ನಮ್ಮದು.
ಹಾಂ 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 ಓಕೆ ಸೂಪರ್ ಸರ್.
ಹಾಂ
ಅಂದರೆ ಯಾವುದು ಕೂಡ ಸ್ಪೇಸ್ ನೀವು ವೇಸ್ಟ್ ಮಾಡಿಲ್ಲ ನೋಡಿ.
ಹಾಂ ಸ್ಪೇಸ್ ಅದು ವಯಸ್ಸು ಎಲ್ಲೆಲ್ಲಿ ಯಾವ ಥರ ಸಿಗುತ್ತೋ ಅಲ್ಲಿ ಬಳಸ್ಕೊಂಡಿದ್ದೀವಿ.
ಓಕೆ
ಈಗ ನಿಮಗೆ ವಾರ್ಡ್ರೋಬ್ ಇಂದ ತೋರಿಸ್ತೀನಿ ನಿಮಗೆ ಅಲ್ಯೂಮಿನಿಯಂ ಇಂಟೀರಿಯರ್ದು.
ಸರ್, ಕಲರ್ ತುಂಬ ಚೆನ್ನಾಗಿದೆ ಸರ್ ಇದು.
ಆ ಕಾಂಬಿನೇಷನ್ ಓನರು ಮತ್ತು ನಾವಿಬ್ಬರು ಸೇರಿ ಮಾಡಿಕೊಟ್ಟಿರೋದು.
ಹ್ಞೂ ಓಕೆ
ಇದು ನೋಡಿ, ಇಲ್ಲೂ ಒಳಗೆಲ್ಲ ಮಾಡಿಕೊಟ್ಟಿದ್ದೀವಿ. ಒಳಗಡೆ ಫುಲ್ ಕವರ್ ಇದೆ ನಮ್ಮದು, ಸುತ್ತಲೂ ಕವರ್ ಇದೆ.
ಓಕೆ
ಬೇರೆ ಮಾಡಿದ್ರೆ ಒಳಗಡೆ ಗೋಡೆ ಇರುತ್ತೆ, ಬರೀ ಸೆಲ್ಫ್ ಮಾತ್ರ ಹಾಕ್ಬಿಡ್ತಾರೆ, ಹಿಂದ್ಗಡೆ ಏನೂ ಕವರ್ ಮಾಡಲ್ಲ, ನಾವು ಕವರ್ ಮಾಡಿಕೊಡ್ತೀವಿ.
ಕವರ್. ಹಾಂ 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 ಓಕೆ ಸರ್.
ಟೋಟಲ್ ಇದು ಅಲ್ಯೂಮಿನಿಯಂ ಏನಾ?
ಅಲ್ಯೂಮಿನಿಯಂ Interior ಟೋಟಲ್ಲು. ಇದು ಎ ಸಿ ಪಿ ಶೀಟು, ಇದು ಅಲ್ಯೂಮಿನಿಯಮು, ಇದು ಎಲೆಕ್ಟ್ರೋ ಕೋಟೆಡ್ ಅಂತೇಳಿ.
ಹಾಂ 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 ಹಾಂ
ಅಲ್ಯೂಮಿನಿಯಂ ಪೌಡ್ರ್ ಕೋಟೆಡ್ ಅವೆಲ್ಲ ಬರುತ್ತೆ, ಪೌಡ್ರ್ ಕೋಟೆಡು ಅವೆಲ್ಲ.
ಓಕೆ
ಮೇಲ್ಗಡೆ ಲಾಫ್ಟ್ ನೋಡಿ, ಮೇಲ್ಗಡೆ ಲಾಫ್ಟು ಮಾಡಿದ್ದೀವಿ.
ಓಕೆ. ಓ, ಅಲ್ಲಿನೂ ಸಹ
ಹಾಂ, ಒಳಗಡೆ ಎಲ್ಲ ಕವರ್ ಇದೆ.
ಪ್ಲೇಸ್ನ ಸ್ಪೇಸ್ನ ಯೂಸ್ ಮಾಡ್ಕೊಂಡಿದ್ದೀರಾ.
ಹಾಂ, ಮತ್ತು ನಿಮಗೆ ಇದರಲ್ಲಿ ಈ ಈ ಡೋರಲ್ಲಿ ಮಿರರ್ ಹಾಕ್ಕೊಟ್ಟಿದ್ದೀವಿ.
ಓಕೆ, ಸೂಪರ್ ಸರ್. ಹಾಂ ಸರ್. ಓಹೋ.
ಯಾಕೆಂದರೆ ಮಿರರ್ ಇಲ್ಲಿ ಹಾಕಿದ್ರೆ ಜಾಗ ಕಮ್ಮಿ ಆಗುತ್ತೆ ಅವ್ರಿಗೆ, ಹಾಗಾಗಿ ಇದಕ್ಕೆ ಡೋರ್ಗೆ ಹಾಕ್ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡು ನೋಡ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಆಯಿತು.
okay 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 super sir. ಇದು ಐಡಿಯಾ ಚೆನ್ನಾಗಿದೆ ಸರ್. ಇದು ಮಿರರ್ ಒಳಗಡೆನೇ ಇದೆ.
ಹಾಂ, ಇಲ್ಲಿ ಸ್ಪೇಸು ಉಳಿಯುತ್ತೆ. ಹಾಂ, ಸ್ಪೇಸ್ ಅವ್ರಿಗೆ ಜಾಗ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ನಾವು ಇಲ್ಲಿಗೆ ಹಾಕ್ಕೊಟ್ಟಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಚೇರ್ ಹಾಕೊಂಡು ಅವ್ರು ಇದು ಮಾಡ್ಕೋಬೋದು. ಮತ್ತು ಡ್ರಾಗಳು
ಹಾಂ ಹಾಂ
ಡ್ರಾಗಳು
yes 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 super sir.
Safety ಲಾಕರ್ಗಳು ಬರುತ್ತೆ, ಬೇಕಾದ್ರೆ ಅವನು ಬೇಕು ಕೇಳಿದ್ರೆ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಸರ್.
ಮತ್ತು ಅಲ್ಲಿ ಆ ಕಡೆ ಮೂಲೆ ನೋಡಿ, ಆ ಸ್ಟಡಿ ಇದು ಅವರಿಗೆ ಬುಕ್ಸ್ಗಳು ಅವು ಇವು ಇಟ್ಕೊಳ್ಳೋದು ಅವನು ಮಾಡಿಕೊಟ್ಟಿದ್ದೀವಿ ಕೆಳಗಡೆ.
ಹಾಂ ಹಾಂ ಓಕೆ.
ಅಂದರೆ ಅವರು ಡೋರ್ ಬೇಡ ಅಂದರು, ಅಂದರೆ ಕ್ಲೋಸ್ ಮಾಡೋದೇನು ಬೇಡ, ಓಪನ್ನೇ ಇರಲಿ ಅಂದರು.
ಹಾಂ.
ಅದಕ್ಕೆ ಬೇಕಾದ್ರೆ ಡೋರು ಬೇಕಾದ್ರೆ ಮಾಡಿಕೊಡ್ತೀವಿ.
ಓ ಸೂಪರ್ ಸರ್.
ಹಾಂ ಸರ್, ಮತ್ತು ಇದು ನಿಮಗೆ ಇನ್ನೊಂದರಲ್ಲಿ ಈ ರೂಮಲ್ಲಿ ಫೆಸಿಲಿಟಿ ಏನಪ್ಪ ಅಂದರೆ ಮಾರ್ಬಲ್ ಶೀಟು.
ಹಾಂ
ಈ ಮಾರ್ಬಲ್ ಶೀಟು ಇದು ಡಿಜಿಟಲ್ ಮಾರ್ಬಲ್ ಶೀಟ್ ಅಂತೇಳಿ, ಇದು ನಿಮಗೆ ಹದಿನೈದು ವರ್ಷ ವ್ಯಾರಂಟಿ ಇರುತ್ತೆ.
ಹಾಂ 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 ಹಾಂ
ಹದಿನೈದು ವರ್ಷ ವ್ಯಾರಂಟಿ ಜೊತೆಗೆ ಮತ್ತೆ ಇಪ್ಪತ್ತು ವರ್ಷ ಬಾಳಿಕೆ ಬರುತ್ತೆ.
ಇಪ್ಪತ್ತು ವರ್ಷ
ಆದರೆ ಈಗ ಕಸ್ಟಮರ್ಗಳು ಕೆಲವೊಂದು ಕಡೆ ಎಲ್ಲ ರೇಟ್ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತೇಳಿ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಈಗ ನಾವು ಆಲ್ ಓವರ್ ಕರ್ನಾಟಕ ಪೇಂಟ್ ರೇಟಿಗೆ ತರಬೇಕು ಅಂತೇಳಿ ಹೊಸ ಕಾನ್ಸೆಪ್ಟ್ ಮಾಡಿ ಬರ್ತಾಯಿದೆ.
ಹಾಂ ಹಾಂ ಓಕೆ.
ಈಗ ನಿಮಗೆ ಏನೇ ಇದ್ದರೂ ನೂರ ಹದಿನೈದು ರೂಪಾಯಿಗೆ ಮಾಡಿಕೊಡ್ತೀವಿ. ಅವಾಗೆಲ್ಲ ನೂರ ಇಪ್ಪತ್ತೈದು ನೂರ ಮೂವತ್ತಿತ್ತು, ಈಗ ನೆಕ್ಸ್ಟಿಂದ ನೂರ ಹದಿನೈದಕ್ಕೆ ಕಮ್ಮಿ ಮಾಡ್ತಾಯಿದ್ವಿ.
ಹೌದೌದು. ಓಕೆ, ಅಂದರೆ ಕಡಿಮೆ ಮಾಡ್ತಾ ಇದ್ದೀರಾ.
ಕಸ್ಟಮರ್ಗೆ ಕಮ್ಮಿ ಬೇಕು ಅನ್ನೋದಕ್ಕಿಂತ ಕ್ವಾಲಿಟಿನೂ ಕೊಟ್ಟು ಅವರು ಕೇಳ್ತಾಯಿದ್ರು, ಏ ನಿಮ್ಮದು ಪೇಂಟ್ಗಿಂತ ಜಾಸ್ತಿ ಆಗ್ಬೋದು ಸರ್ ಬೇಡ ಅಂತ.
ಹ್ಞೂ ಹ್ಞೂ
ಹದಿನೈದು ವರ್ಷ ವಾರಂಟಿ ಕೊಟ್ಟರು ಕೇಳ್ತಾಯಿದ್ರು. ಅದೇ ಹದಿನೈದು ವರ್ಷ ವಾರಂಟಿಗೆ ಅದೇ material three M M thickness ಇರೋದೆ ನೂರ ಹದಿನೈದು ರೂಪಾಯಿಗೆ ಮಾರ್ಬಲ್ ಶೀಟನ್ನು ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ಸೀಲಿಂಗಿನ ನೂರು ರೂಪಾಯಿ ಮಾಡಿಕೊಡ್ತಾ ಇದ್ದೀವಿ.
ಓಕೆ
ಅಲ್ಯೂಮಿನಿಯಂ Interior ಮಾಮೂಲಿ ಇರುತ್ತೆ, ಕಸ್ಟಮರು ಡಿಪೆಂಡ್ ಆನ್ ಕಸ್ಟಮರ್ ಥರ ಬರುತ್ತೆ.
okay super sir. Sir ಮತ್ತೆ ಮೇಲ್ಗಡೆ ರೂಫ್ ಮಾಡಿದ್ದೀರಾ?
ಹಾಂ, ಮೇಲ್ಗಡೆ ಸೀಲಿಂಗ್ ಮಾಡಿದ್ದೀವಿ ಸರ್.
ಸೀಲಿಂಗ್. ಓಕೆ.
ಹಾಂ, ಪಿ ಯು ಸಿ ಸೀಲಿಂಗ್ ಅಂತೇಳಿ ಇದು ಎರಡು ವರ್ಷ ವ್ಯಾರಂಟಿ ಇರುತ್ತೆ.
ಹಾಂ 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 ಸೂಪರ್ ಆಗಿದೆ ಸರ್. ಡಿಸೈನ್ ಕೂಡ ಸಖತ್ತ ಮಾಡಿದ್ದೀರಾ.
ಹಾಂ ಹಾಂ ಸರ್, ಈಗ ಬೆಡ್ರೂಮ್ ನೋಡಿದ್ರೆ ಈಗ ಕಿಚನಿಗೆ ಬಂದು ಕರ್ಕೊಂಬಂದಿದ್ದೀನಿ.
ಹಾಂ ಹಾಂ
ಇಲ್ಲಿ ನೋಡಿ, ಸಣ್ಣದಾಗಿ ಅವರಿಗೆ ಟೇಬಲ್ ಅವು ಏನು ಇಟ್ಕೊಳ್ಳೋದು ಅಂದರೆ ಈಗ ಸಣ್ಣದಾಗಿ ಮಾಡಿರೋದು ಮೇಲ್ಗಡೆ ಬರುತ್ತೆ ಮಿಡಲ್ ಬಾಕ್ಸ್ ಅಂತೇಳಿ. ಇವ್ರು ಬೇಡ ಸರ್ ನನಗೆ ಜಾಗ ಇಲ್ಲ, ಸಣ್ಣದೇ ಮಾಡಿಕೊಡಿ ಅಂದರು, ಸಣ್ಣದೇ ಮಾಡಿಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ನೋಡಿ
ಓಹೋ.
ಇಲ್ಲ ಇಲ್ಲೆಲ್ಲ ಇನ್ವರ್ಟ್ರಲ್ಲಿ ಇಟ್ಕೊಳ್ಳೋಂಗೆ ಇದು ಎಲ್ಲ ಕಿಚನಲ್ಲೆಲ್ಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದು ಎಲೆಕ್ಟ್ರಿಕ್ ಸ್ಟೋವು, ಈ ಥರ ಎಲ್ಲ ತಟ್ಟೆ ಇಡೋದು, ಲೋಟ ಇಡೋದು, ಬಾಸ್ಕೆಟ್ಗಳಿಡೋದು ಅವೆಲ್ಲ ಬರ್ತಾವೆ ನೋಡಿ.
ಹ್ಞೂ ಹ್ಞೂ ಓಕೆ.
ಈ ಥರ ಎಲ್ಲ ಬರುತ್ತೆ, ತಟ್ಟೆಗಳು ಇಡೋದು ಇವೆಲ್ಲ.
ಹ್ಞೂ ಹ್ಞೂ
ಇದು ಹಂಗೆ ಖಾಲಿ ಇತ್ತಾ, ಸ್ಪೇಸಿಗೆ ಹಂಗೆ ಕವರ್ ಮಾಡಿಬಿಟ್ಟಿದ್ದೀವಿ ಫುಲ್ಲು.
ಹ್ಞೂ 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 ಸರ್, ಇದು ನೀರು ಬಿದ್ದರೆ ಏನಾಗಲ್ಲ ಅಂತ ಹೇಳಿದ್ರಲ್ಲ ಸರ್?
ಏನಾಗಲ್ಲ ಅದು, ಲೈಫ್ ಟೈಮ್ ವಾರಂಟಿ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ನಿಮ್ಗೆ ಇಪ್ಪತ್ತು ವರ್ಷ ಆದಮೇಲೆ ಶೀಟು ಚೇಂಜ್ ಮಾಡಿಕೊಡಿ ಅಂದರೆ ನಾವು ಮಾಡಿಕೊಡ್ತೀವಿ.
ಓಕೆ.
ಕಲರ್ಗಳು ನೋಡಿ ನೋಡಿ ಸಾಕಾಗಿದೆ ಅಂತ ಹೇಳಿದ್ರೆ ನಾವು ಇದನ್ನು ನಾನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ Okay, super sir. Sir ಹೊರಗಡೆ ಇದೊಂಥರ ಟೋಟಲ್ ಗ್ರಾನೈಟ್ ಥರ ಕಾಣಿಸ್ತಿದೆ ಸರ್ ನಿಮಗೆ, Marble sheet.
ಹಾಂ, ಇದು ಸರ್, ಇದು ಮಾರ್ಬಲ್ ಶೀಟು. ಹಾಂ ಸರ್,
ಓಕೆ, ಈ ಈ ರೂಮಲ್ಲಿ ಏನು ಮಾಡಿದ್ದೀರಾ ಅಂತ?
ಅದೇ ಇದರಲ್ಲಿ ಕಿಚನಿಂದ ಮಾಡಿದ್ದೀವಿ. ಅಂದರೆ ಇದು ಎಂಟ್ರೆನ್ಸೇ ಇರೋದ್ರಿಂದ ಇವರು ಕಿಚನ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಓಕೆ
ಇದು ಮತ್ತು ಸೀಲಿಂಗ್ ಮಾಡಿದ್ದೀವಿ, ಮತ್ತು ಮಾರ್ಬಲ್ ಶೀಟೆಲ್ಲ ಹಾಕ್ಕೊಟ್ಟಿದ್ದೀವಿ.
ಓಕೆ ceiling. ಓಕೆ, ಸೀಲಿಂಗ್ ಕೂಡ ಅದ್ಭುತವಾಗಿ ಮಾಡಿದೆ ಸರ್. ಬೇರೆ ಅಂದ್ರೆ ಎರಡು ರೂಮಲ್ಲಿ ಬೇರೆ ಬೇರೆ ಥರನೇ ಮಾಡಿದ್ದಾರೆ.
ಹಾಂ, ಬೇರೆ ಬೇರೆ ಥರ ಮಾಡಿದ್ದೀವಿ ಸರ್.
ಓಕೆ, ಇದು ನೋಡಿ ಮಾರ್ಬಲ್ ಶೀಟ್ ಎಷ್ಟು ಲುಕ್ ಕಾಣಿಸುತ್ತೆ ಅಂದ್ರೆ ಸೂಪರ್ ಆಗಿ ಕಾಣಿಸ್ತಿದೆ ಸರ್ ಇದು. ಸರ್ ಇದು ಇದು ಏನು ಸರ್?
ಅದು ಮಾರ್ಬಲ್ ಶೀಟೇ ಸರ್, ಅದು ನಾರ್ಮಲ್ ಡಿಜಿಟಲ್, ಇದು ಇದು ಡಿಜಿಟಲು, ಅದು ನಾರ್ಮಲ್ ಕಾಂಬಿನೇಷನ್ ಮಾಡಿ ಮಾಡಿರೋದು.
ಓಕೆ. ಹ್ಞೂ ಹಾಂ ಹಾಂ ಓಕೆ ಓಕೆ ಸರ್, ಸುಮಾರು ಜನ ದುಡ್ಡಿರುತ್ತೆ, ಏನೋ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ, ಅವ್ರಿಗೆ ಏನಾದ್ರು ಡಿಸ್ಟ್ರಿಬ್ಯೂಷನ್ ಕೊಡ್ತೀರಾ ಸರ್?
ಹಾಂ ಸರ್, ನಾವು ಈಗಾಗಲೇ ಐದು ವರ್ಷದಿಂದನೂ ಕೊಡ್ತಾಯಿದ್ದೀವಿ ಡಿಸ್ಟ್ರಿಬ್ಯೂಷನ್ನು.
ಹ್ಞೂ
ಏಳೆಂಟು ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಈಗ ಪ್ರೈಸ್ ವೈಸು ಈಗೆಲ್ಲ ಆಲ್ಮೋಸ್ಟ್ ಎಲ್ಲದು ಕಮ್ಮಿ ಮಾಡಿ ನಾವೆಲ್ಲ ಕೊಡ್ತಾಯಿದ್ದೀವಿ. ಎಲ್ಲ ಕಡೆಯಿಂದ ಬಂದು ತಗೊಂಡೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾರಾದ್ರು ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್, ಆಲ್ ಓವರ್ ಕರ್ನಾಟಕ ಕೊಡ್ತೀವಿ.
ಹ್ಞೂ
ಬಂದು ಅವ್ರದ್ದು ಬಿಸ್ನೆಸ್ ಮಾಡ್ಬೋದು, ಶುರು ಮಾಡ್ಬೋದು.
ಓಕೆ, ಅಂದರೆ ನಿಮ್ಮ ಹತ್ರ ಬಿಸ್ನೆಸ್ ಅಂದರೆ ತೊಗೊಂಡ್ರೆ ವರ್ಕ್ ಆಗುತ್ತೆ ಅಂತೀರ?
ಹೋಲ್ಸೇಲಾ ಹೋಲ್ಸೇಲ್ ಇದ್ರಲ್ಲಿ ಕೊಡ್ತೀವಿ. ಅಲ್ಲಿ ಬಂದಿರೋ ಕಾಲ್ಸ್ಗಳನ್ನ ಅವ್ರಿಗೆ ಕೊಡ್ತೀವಿ. ಆ ಡಿಸ್ಟಿಕ್ಗೆ, ಆ ತಾಲೂಕಿಗೆ ಏನಿದೆ ಅವ್ರಿಗೆ ಕೊಡ್ತಾಯಿದ್ದೀವಿ.
ಬಿಸ್ನೆಸ್ನು ನೀವೇ ಕೊಡ್ತೀರಾ?
ಬಿಸ್ನೆಸ್ಸು ನಾವೇ ಕೊಡ್ತೀವಿ. ಈಗ ನಾವು ಯೂಟ್ಯೂಬಲ್ಲಿ ಬಂದಿರೋದು ನಾವೇನು ನಾವು ಅಲ್ಲೆಲ್ಲ ಹೋಗಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರ ಪ್ಲೇಸಿಗೆ ಅವ್ರು ಕೊಡ್ತೀವಿ. ಅವ್ರು ಹೋಗಲ್ಲ ಅಂತ ಒಂದು ಪಕ್ಷದಲ್ಲಿ ನಾವು ಹೋಗಿ ಮಾಡಿಕೊಡ್ತೀವಿ.
ಓಕೆ, ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಯಾವುದು ಮಂಗಳೂರಿಗೆ ಬಂದರೆ ಮಂಗಳೂರು ಡಿಸ್ಟ್ರಿಬ್ಯೂಟರ್ ಬಂದರೆ ಅವ್ರಿಗೆ ಕೊಡ್ತೀರಾ?
ಅವ್ರಿಗೆ ಕೊಟ್ಬಿಡ್ತೀವಿ.
ಓಕೆ, ಇಲ್ಲಿ ಬಿಜಾಪುರ ಬಂದರೆ ಬಿಜಾಪುರ ಅವ್ರಿಗೆ ಕೊಡ್ತೀರಾ?
ಆ ತಾಲೂಕು ಆ ಡಿಸ್ಟಿಕ್ಕಿಗೆ ಯಾರ್ಯಾರು ಬಂದರು ನಮಗೆ ಕಾಲ್ಸ್ಗಳು ಬಂದರು ಅವ್ರಿಗೆ ತಲುಪಿಸ್ಬಿಡ್ತೀವಿ. ಮತ್ತು ಹೋಲ್ಸೇಲಲ್ಲೂ ಮೆಟೀರಿಯಲ್ ಕೊಡ್ತೀವಿ.
ಓಕೆ ಸರ್. ವೀಕ್ಷಕರೇ ನೋಡಿದ್ರಲ್ಲ ಸರ್, ಅದ್ಭುತವಾಗಿ ಮಾಡಿದ್ದೀರಾ. ಒಂದು ಕಿಚನ್ನು, ಒಂದು ಬೆಡ್ರೂಮು ಮತ್ತು ಒಂದು ಹಾಲ್ ಥರ ಸಖತ್ತಾಗಿ ಮಾಡಿರಿ ಸರ್. ಪ್ರತಿಯೊಂದು ಕೂಡ ಕಾಂಬಿನೇಷನ್ ಇತ್ತು, ವಾರ್ಡ್ರೂಫ್ ಆಗಿರ್ಬೋದು ಮತ್ತು ವಾಲ್ಗೆ ಟೋಟಲ್, ಮತ್ತು ಟಿ ವಿ ಯೂನಿಟ್ ಅಂತೂ ನೆಕ್ಸ್ಟ್ ಲೆವೆಲ್ ಮಾಡಿದ್ದೀರಾ.
ಓನರು ಮತ್ತು ನಾವು ಇಬ್ಬರು ಕೂತ್ಕೊಂಡು, ಈಗ ಕೆಲವೊಬ್ಬರು ಸ್ಕೆಚ್ ಹಾಕಿ ಕೊಡ್ರಿ, ಅದು ಕೊಡ್ರಿ, ನೀವು ಇದನ್ನು ಕಳಿಸ್ರಿ ಅಂತಾರೆ.
ಹ್ಞೂ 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 ಹ್ಞೂ
ನಮ್ದು ಆ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟ್ ಓನರ್ ಹತ್ರ ಹೋಗಿ ನಿಮ್ಗೆ ಯಾವ ಥರ ಬೇಕು ರಿಕ್ವೈರ್ಮೆಂಟು, ನಮ್ದು ಈ ಥರ ಇದೆ ಅಂತೇಳಿ ನಾವು ಇಬ್ಬರು ಕಾಂಬಿನೇಷನಲ್ಲೇ ನಾವು ಮಾಡೋದು ಎಲ್ಲೇ ಹೋದರು.
ಹ್ಞೂ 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 ಹ್ಞೂ
ಆದ್ದರಿಂದ ಇದು ಈ ಲುಕ್ ಬಂದಿದೆ ಸರ್.
ಓಕೆ, ಸೂಪರ್ ಸರ್. ಈಗ ನೋಡುವಂಥ ವೀಕ್ಷಕರು ನಿಮ್ಮ ಅಂದರೆ ನಿಮ್ಮನ್ನು ವಿಸಿಟ್ ಮಾಡ್ಬೇಕಂದ್ರೆ ನಿಮ್ಮ ಆಫೀಸ್ ಎಲ್ಲೆಲ್ಲಿದೆ? ನಾವೀಗ ಭದ್ರಾವತಿಯಲ್ಲಿದ್ದೀವಿ, ಸೊ ಮತ್ತೆಲ್ಲಿದೆ ಸರ್?
ಹಾಂ ಸರ್, ಭದ್ರಾವತಿ ಅಂದರೆ ನಮ್ಮದು ಮೇನ್ ಬ್ರಾಂಚ್ ಬರೋದು ಭದ್ರಾವತಿಲಿ, ನಿಹಾರಿಕಾ ಡೀಲರ್ಸ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಇನ್ನೊಂದು ಪಾರ್ಟ್ನರ್ ಇದೆ, ಅದು ಬೆಂಗಳೂರಲ್ಲಿ ಕೆಂಗೇರಿ ಉಪನಗರ ಚಾಣಕ್ಯ Interior ಅಂತೇಳಿ, ಅವ್ರ ಹೆಸರು ವಿಜಯ ರಕ್ಷಿತ್.
ಹ್ಞೂ ಓಕೆ, ಅಂದರೆ ಕೆಳಗಡೆ ಹೋಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿರೋರು ಬೇಕಾದ್ರೆ ಇಲ್ಲಿ ತೊಗೋಬೋದು, ಅಲ್ಲಿರೋರು ಅಲ್ಲಿರೋ ಅಲ್ಲಿ ತೊಗೋಬೋದು.
ಹಾಂ, ಬೆಂಗಳೂರು, ಹಾಂ ಬೆಂಗಳೂರು ಆ ಕಡೆ ಅವರು ಬೆಂಗಳೂರು, ಕೋಲಾರ ಮತ್ತು ಮಂಡ್ಯ, ಮೈಸೂರು ಆ ಕಡೆ ಎಲ್ಲ ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಈ ಸೈಡು ತುಮಕೂರಿಂದ ಈ ಹುಬ್ಳಿ, ಧಾರವಾಡ, ಗದಗ, ಭದ್ರಾವತಿ ಆ ಕಡೆ ಎಲ್ಲ ನಾವು ಮಾಡ್ತೀವಿ.
ಹ್ಞೂ ಓಕೆ ಸರ್, ರೇಟ್ ವಿಚಾರಕ್ಕೆ ಬಂದಾಗ ಏನು ಥರ ಸ್ಕ್ವೇರ್ ಫೀಟ್ಗೆ ಏನು ತೊಗೊತೀರಾ ಅಂತ?
ಸರ್, ಸ್ಕ್ವೇರ್ ಫೀಟಿಗೆ ಅಂದರೆ ಈಗ ಮಾರ್ಬಲ್ ಶೀಟಿಗೆ ಜಾಸ್ತಿ ಇದೆ ಜಾಸ್ತಿ ಇದೆ ನಿಮ್ಮದು ಪೇಂಟ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಕಂಪ್ನಿದು ಕಂಪ್ಲೇಂಟ್ ಇತ್ತು.
ಹ್ಞೂ ಹ್ಞೂ
ಈಗ ಅದಕ್ಕೆ ನಾನೇನು ಮಾಡಿದ್ದೀನಿ, ನೂರ ಹದಿನೈದು ರೂಪಾಯಿಗೆ ಮಾರ್ಬಲ್ ಶೀಟ್ನ ಫಿಟ್ ಮಾಡೋಂಗೆ ಮಾ ಈಗ ಮುಂದಕ್ಕೆ ತರ್ತಾಯಿದ್ದೀನಿ.
ಓಕೆ,
ತ್ರೀ ಎಮ್ ಎಮ್ ತಿಕ್ನೆಸ್ಸಲ್ಲೇ ನೂರ ಹದಿನೈದು ರೂಪಾಯಿಗೆ ನಾನು ಫಿಟ್ ಮಾಡಿಕೊಡ್ತಾಯಿದ್ದೀನಿ.
ಅಂದರೆ ಆದಷ್ಟು ಕಡಿಮೆ ರೇಟಿಗೆ ಮಾಡ್ತಾ ಇದ್ರು.
ಕಡಿಮೆ ರೇಟಿಗೆ ಮಾಡ್ಕೊಳ್ಳಿ. ಈಗ paint rate paint rate paint ರೇಟಿಗೆ ಬೇಕು ಅಂತ ಹೇಳಿ ಹೇಳ್ತಾಯಿದ್ರು.
super. ಹ್ಞೂ ಹ್ಞೂ
ಪೇಂಟ್ ರೇಟಿಗೆ ಏನು ಹದಿನೈದು ವರ್ಷ ವ್ಯಾರಂಟಿ ಇರುತ್ತೆ, ಮತ್ತು ನೂರ ಹದಿನೈದಕ್ಕೆ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ವ್ಯಾರಂಟಿ ವಿಚಾರಕ್ಕೆ ಬಂದಾಗ ಎಷ್ಟು ವರ್ಷ ಕೊಡ್ತೀರಾ ನೀವು?
ಅದೇ ಹದಿನೈದು ವರ್ಷ ವ್ಯಾರಂಟಿನೇ ಇಪ್ಪತ್ತು ವರ್ಷ ಬಾಳಿಕೆ ಬರುತ್ತೆ. ಸೇಮ್ ಅದೇ ರೇಟ್ ಮಾತ್ರ ಕಮ್ಮಿ ಮಾಡಿದ್ದೀನಿ ನಮ್ಮ ಕಸ್ಟಮರ್ಗೋಸ್ಕರ.
ಓಕೆ, ಈಗ ಅಲ್ಯೂಮಿನಿಯಂ Interior ಅಂದ ತಕ್ಷಣ ಇದು ರಸ್ಟ್ ಹಿಡಿಯಲ್ಲ ಅಥವಾ ಬಾಳಿಕೆ ಬರುತ್ತೆ ಅನ್ನೋದು ಒಂದು ಮಾತಿದೆ.
ಹಾಂ ಸರ್, ಇದು ಯಾವುದೇ ಕಾರಣಕ್ಕೂ ಕಲರ್ ಹೋಗಲ್ಲ,
ಸೊ ನೀವೇನು ಹೇಳ್ತೀರಾ ಅದಕ್ಕೆ? ಹ್ಞೂ ಹ್ಞೂ ಹಾಂ ಸರ್, ಈಗ ಬಾಳಿಕೆ ಅಂತ ವಿಚಾರಕ್ಕೆ ಬಂದಾಗ ಸರ್, ಬೇರೆ Interior ಕಂಪೇರ್ ಮಾಡಿದ್ರೆ ಸೊ ಇದೊಂದು ಉತ್ತಮ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟು.
ಹಾಂ
ಯಾಕೆಂದರೆ ಅಲ್ಯೂಮಿನಿಯಂ ಇಂಟೀರಿಯರಲ್ಲಿ ಎಲೆಕ್ಟ್ರೋ ಕೋಟೆಡ್ ಅಂತೇಳಿ ಬರೋದು, ಇದೆಲ್ಲ ಕೇರಳ ಸೆಕ್ಷನ್ನು.
ಹ್ಞೂ ಹ್ಞೂ
ಈ ಕೇರಳ ಸೆಕ್ಷನಲ್ಲಿ ಮಾಡೋದು ಕೆಲವೊಬ್ಬರು ಪೌಡ್ರ್ ಕೋಟೆಡಲ್ಲಿ ಮಾಡ್ತಾರೆ, ಆದರೆ ಎಲೆಕ್ಟ್ರೋ ಕೋಟೆಡಲ್ಲಿ ಭಾಳ ಕಮ್ಮಿ ಮಾಡೋದು.
ಹ್ಞೂ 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 ಹ್ಞೂ
ಅಂದರೆ ನಿಮಗೆ ಬಾಳಿಕೆನೂ ಬರುತ್ತೆ ಮತ್ತು ಇಪ್ಪತ್ತು ವರ್ಷ ವ್ಯಾರಂಟಿ ಇರುತ್ತೆ. ಅಂದರೆ ಶೀಟಿಗೆ ಶೀಟಲ್ಲಿ ಇಪ್ಪತ್ತು ವರ್ಷ ಆದಮೇಲೆ ನಿಮ್ಮ ಶೀಟ್ ಬೇಡ ಸರ್, ನನಗೆ ಬೇರೆ ಶೀಟ್ ಹಾಕ್ಕೊಡ್ರಿ ಅಂದರೆ ಅದ್ರ ಕಾಸ್ಟ್ ಮಾತ್ರ ತಾತೀವಿ, ನಿಮ್ಮ ಶೀಟ್ಗಳನ್ನ ನಾವು ಚೇಂಜ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ
ಆದರೆ ಅಲ್ಯೂಮಿನಿಯಮಿಗೆ ಲೈಫ್ ಟೈಮ್ ವಾರಂಟಿ ಇದ್ದೇ ಇರುತ್ತೆ.
ಓಕೆ ಸರ್, ಎಲ್ಲೆಲ್ಲಿ ವರ್ಕ್ ಮಾಡ್ತೀರಾ ಅಂತ ನೀವು ಓವರಾಲ್ ಕರ್ನಾಟಕ ಮಾಡ್ತೀರಾ?
ಸರ್, ನಾವು ಆಲ್ ಓವರ್ ಕರ್ನಾಟಕ ಈಗ ಎಲ್ಲ ಐದು ವರ್ಷದಿಂದ ಮಾಡ್ತಾಯಿದ್ವಿ, ಮಾರ್ಬಲ್ ಶೀಟು ಸೀಲಿಂಗು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಈಗ ಹೊಸ್ದಾಗಿ ಈಗ ಒಂದು ಎರಡು ವರ್ಷದಿಂದ ನೀವು ವೀಡಿಯೋ ಮಾಡಿ ಹೋದ್ಮೇಲಿಂದ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಈಗ ಒಂದು ಎರಡು ವರ್ಷದಿಂದ ಅಲ್ಯೂಮಿನಿಯಂ Interior ಮಾಡ್ತಾಯಿದ್ದೀವಿ. ಆಲೇ ಆಲ್ಮೋಸ್ಟ್ ಆಲೇ ಒಂದು ಹತ್ತರಿಂದ ಹದಿನೈದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ.
ಓಕೆ ಸರ್, ಕೊನೆಯದಾಗಿ ನಮ್ಮ Auraa T V ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಹೇಳೋದೇನೆಂದರೆ ಈಗ ಆಲ್ ಓವರ್ ಕರ್ನಾಟಕ ನಾವು ವರ್ಕ್ಗಳು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಈಗ ಮಾರ್ಬಲ್ ಶೀಟು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಆ ರೇಟನ್ನು ಕಮ್ಮಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಸೀಲಿಂಗಿಂದು ಕೆಲಸ ಮಾಡಿಕೊಡ್ತೀವಿ, ಅಲ್ಯೂಮಿನಿಯಮ್ದು ಮಾಡಿಕೊಡ್ತೀವಿ. ಬಂದು ನೋಡಿ ಬಂದು ನೋಡಿ ಅವ್ರಿಗೆಲ್ಲ ಕಸ್ಟಮರ್ ರಿವ್ಯೂ ಕೊಡ್ತೀವಿ, ಎಲ್ಲ ನೋಡಿ ಅವ್ರಿಗೆಲ್ಲ ಓಕೆ ಆಯಿತು ಅಂದಮೇಲೆ ನೀವು ಬಂದು ನಮ್ಮ ಹತ್ರ ಕೆಲಸ ಮಾಡಿಸ್ಬೋದು. ಈಗ ಡೈರೆಕ್ಟು ಮಾಡಿಸ್ಬೇಕು ಅನ್ನೋದೇನಿಲ್ಲ, ನಾವು ಕಸ್ಟಮರ್ ರಿವ್ಯೂ ಕೊಡ್ತೀವಿ, ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಡೈರೆಕ್ಟ್ ಅವರೇ ಮಾತಾಡ್ಕೊಳ್ಳಿ, ನಮ್ಮದೇನಿರಲ್ಲ.
ಓಕೆ ಓಕೆ
ಮತ್ತು ನಮ್ಮದು ಅಮೌಂಟ್ ಯಾವ ಥರ ಇರುತ್ತೆ ಅಂದರೆ ಫಸ್ಟು ಅರ್ಧ ಪೇಮೆಂಟ್ ಇರುತ್ತೆ, ಆಮೇಲೆ ಕಾಲು ಭಾಗ, ಆಮೇಲೆ ಎಲ್ಲ ನಿಮಗೆಲ್ಲ ತೃಪ್ತಿಯಾಗಿ ಎಲ್ಲ ಓಕೆ ಆಗಿ ನಿಮ್ಮ ಮನೆಯಿಂದ ಆಚೆ ಬರುವಾಗ ಕಾಲು ಭಾಗ, ಆ ಥರ ಪೇಮೆಂಟ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಈಗ ಮಾರು ವರ್ಷ ನೂರ ಹದಿನೈದು ರೂಪಾಯಿ ಮಾಡ್ತಾಯಿದ್ದೀನಿ ಅಂದರೆ ಟ್ರಾನ್ಸ್ಪೋರ್ಟು ಇದ್ದೇ ಇರುತ್ತೆ, ಯಾಕೆಂದರೆ ಹತ್ತಿರ ಇದ್ದರೆ ಮಾಡ್ಕೊತೀವಿ, ಈಗ ದೂರ ಹೋದರೆ ಟ್ರಾವೆಲ್ ಚಾರ್ಜ್ ಇದ್ದೇ ಇರುತ್ತೆ. ಈಗ ನಾ ಆದಷ್ಟು ಕಸ್ಟಮರ್ಗೆ ನಾನು ಕಮ್ಮಿ ಮಾಡಿದ್ದೀನಿ, ಕಸ್ಟಮರ್ ನನ್ನ ಜೊತೆ ಅಡ್ಜಸ್ಟ್ ಆಗಬೇಕು.
ಓಕೆ, thank you sir. ನಮ್ಮ Auraa T V ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಹಂಚ್ಕೊಂಡ್ರಿ. Thank you very much sir.
Thank you.